ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆದ್ಯ ಸೋನು ವ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Aadhya Sonu vlogs. So ಎಲ್ಲರೂ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ ನನ್ನ ವೀಡಿಯೋಸ್ಗಳಿಗೆ. ಸೊ ಅದಕ್ಕೆ ನಾನು ತುಂಬಾನೇ thank you ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹೀಗೆ ಇದ್ದರೆ ನಾನು ಇನ್ನೂ ಹೆಚ್ಚು ವಿಡಿಯೋ, ಹೊಸ ಹೊಸ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಫೂರ್ತಿ ಆಗುತ್ತೆ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ನಿಮ್ಮ ಮುಂಚೆ ನಿಮ್ಮಲ್ಲಿ ಒಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ವಿಡಿಯೋದಲ್ಲಿ ಉಪಯುಕ್ತ ಅನಿಸಿದ್ರೆ ಶೇರ್ ಮಾಡಿ. ಸೊ ಬನ್ನಿ ಇವಾಗ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಟಾಪಿಕ್ ಅಂತ, ಮಕ್ಕಳಿಗೆ ಸಾಲಿಡ್ ಯಾವ ಮಂತಿಂದ ಸ್ಟಾರ್ಟ್ ಮಾಡಬೇಕು, ಮತ್ತು ಯಾವ ಆಹಾರ ಕೊಡಬೇಕಾದ್ರೆ ಯಾವ ಥರ ಕ್ರಮ ಕೈಗೊಳ್ಬೇಕು, ಮತ್ತು ಯಾವ ಥರ ಆಹಾರ ಕೊಡಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Because ಎಷ್ಟೋ ಜನಕ್ಕೆ ಸಾಲಿಡ್ ಫುಡ್ ಅಂದರೆ ಏನು ಅಂತಲೇ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ವಿಡಿಯೋ ಉಪಯುಕ್ತ ಆಗುತ್ತೆ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ಒಂದು ಹುಟ್ಟಿದಾಗಿಂದ ಒಂದು ವರ್ಷ ತನಕ ಮಕ್ಕಳಿಗೆ ತಾಯಿ ಎದೆ ಹಾಲು ಅನ್ನೋದು ತುಂಬಾ ಮುಖ್ಯ. ಅದರಲ್ಲಿರೋ ನ್ಯೂಟ್ರಿಷನ್ ಬೇರೆ ಯಾವ ಫುಡ್ಡಲ್ಲೂ ಸಿಗೋದಿಲ್ಲ. ಸೊ ಹಾಗಾಗಿ compulsory up to one year ತನಕ ಮಕ್ಕಳಿಗೆ ಎದೆ ಹಾಲು ತುಂಬಾ ಮುಖ್ಯ. ದಯವಿಟ್ಟು ಎದೆ ಹಾಲನ್ನ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ. ನಿಮ್ಗೆ ಏನಾದರೂ ಎದೆ ಹಾಲು ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ತಕ್ಕಂಥ ಸೊಪ್ಪುಗಳಿದೆ ಮತ್ತು ಸಪ್ಲಿಮೆಂಟ್ಸ್ ಇದೆ, ನೀವು ತೊಗೊಂಡು ಸೊ ಅದರಿಂದ ನೀವು ಎದೆ ಹಾಲು ಕೂಡ ಹೆಚ್ಚಿಸ್ಕೊಳ್ಬೋದು. ಅದನ್ನು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನೀವು ಅದನ್ನು ತೊಗೊಳ್ಬೋದು ಸಪ್ಲಿಮೆಂಟ್ಸು. ಸೊ ಅದಾದಮೇಲೆ ಸಿಕ್ಸ್ ಮಂತ್ ಅಂದರೆ ಫೈವ್ ಮಂತ್ಸ್ ಕಂಪ್ಲೀಟ್ ಆಗಿ ಸಿಕ್ಸ್ ಮಂತ್ವರೆಗೂ ಯಾವುದೇ ತರಹದ ಸಾಲಿಡ್ ಫುಡ್ ಆಗಿರ್ಬೋದು, ಕೌ ಮಿಲ್ಕ್ ಆಗಿರ್ಬೋದು, ಪಾಕೆಟ್ ಸೆರೆಲಾಕ್ಸ್ ಆಗಿರ್ಬೋದು, ಯಾವುದೇ ಥರ ಆಹಾರ ಖಂಡಿತವಾಗ್ಲೂ ಕೊಡಬೇಡಿ. ಈವನ್ ಡಾಕ್ಟ್ರು ಕೂಡ ಅದನ್ನೇ ಸಜೆಸ್ಟ್ ಮಾಡೋದು, ಅದನ್ನೇ ಹೇಳೋದು. ಸಿಕ್ಸ್ ಮಂತ್ ಆದಮೇಲೆ ಯಾವ ಥರ ಆಹಾರ ಮಕ್ಳಿಗೆ ಕೊಡ್ಬೋದಪ್ಪ ಅಂತ ಹೇಳಿದ್ರೆ, ಸೊ ಅದನ್ನು ಸ್ವಲ್ಪ ಏನಾದರೂ ಟೇಸ್ಟ್ ಮಾಡಬೇಕಂತ ಅದಕ್ಕೂ ಫೀಲ್ ಆಗುತ್ತೆ. ಸೊ ಹಾಗಾಗಿ ಸಿಕ್ಸ್ ಮಂತ್ ನಂತರನೇ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಬೇಕು. ಸಾಲಿಡ್ ಫುಡ್ ಅಂದರೆ ಯಾವ ಥರ ಆಹಾರ ಅಂತ ಹೇಳಿದ್ರೆ, ಸೊ ಫುಲ್ಲು ತಾಯಿ ಹಾಲಲ್ಲೇ ಅವಲಂಬಿತ ಆಗಿರೋಂಥ ಮಗು ಸಡನ್ನಾಗಿ ಸಾಲಿಡ್ ಫುಡ್ನ ಅಡ್ಜಸ್ಟ್ ಆಗೋಕ್ಕೆ ತುಂಬಾ ಸ್ವಲ್ಪ ಟೈಮ್ ತೊಗೊಳುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಏನಪ್ಪ ನನ್ನ ಮಗು ಊಟ ತಿಂತಾ ಇಲ್ಲ, ಏನು ಕೊಟ್ರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಅದೇ ಫೀಲ್ ಆಗುತ್ತೆ. ಸೊ ಕೊಟ್ಟರು ಏನು ತಿಂತಾ ಇಲ್ಲ, ಒಂದು ತ್ರೀ ಸ್ಪೂನು ತಿಂದಿಲ್ಲ ಅಂತ ಭಾವನೆ ಬರುತ್ತೆ. ಸೊ ನಮಗೆ ಇವಾಗ ಡೈಲಿ ನಾವು ಏನಾದರೂ ತಿ ಇವಾಗ ಅನ್ನ ತಿಂತಾ ಇರ್ತೀವಿ. ಸೊ ಸಡನ್ನಾಗಿ ಯಾವುದೋ ಒಂದು ಚೈನೀಸ್ ಫುಡ್ ಕೊಟ್ಟರೆ ನಮ್ಗೆ ಯಾವ ಥರ ಫೀಲ್ ಆಗುತ್ತೆ, ನಮ್ಗೆ ನಾವು ಅದಕ್ಕೆ ರೈಸ್ಗೆ ಇಂಡಿಯನ್ ಫುಡ್ಗೆ ಅಡ್ಜಸ್ಟ್ ಆಗಿ, ಸೊ ಚೈನೀಸ್ ಫುಡ್ ನಮ್ಗೆ ಅಡ್ಜಸ್ಟ್ ಆಗೋದಕ್ಕೆ ವಿಧಿ ಇಲ್ಲ ಅಂತ ತಗೊಳ್ಬೇಕೇ ಹೊರತು ಅಡ್ಜಸ್ಟ್ ಆಗೋಕ್ಕೆ ಅಥವಾ ಹೊಟ್ಟೆ ತುಂಬ ತಿನ್ನೋಕೆ ನಮ್ಮ ಕೈಲಿ ಸಾಧ್ಯನೇ ಇಲ್ಲ. ಹಾಗೆ ಮಕ್ಕಳು ಕೂಡ ತಾಯಿ ಹಾಲಿಗೆ ಅವಲಂಬಿತ ಆಗಿರೋದ್ರಿಂದ ಸಡನ್ನಾಗಿ ಸಾಲಿಡ್ ಫುಡ್ಗೆ ಅಡ್ಜಸ್ಟ್ ಆಗೋಕ್ಕೆ ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ನಾವು ತುಂಬಾ ಪೇಷನ್ಸಿಂದ ಮಕ್ಳಿಗೆ ಫೀಡ್ ಮಾಡಬೇಕಾಗುತ್ತೆ. ಸೊ ಮಕ್ಕಳಿಗೆ ಯಾವ ಥರ ಆಹಾರ ಕೊಡಬೇಕಪ್ಪ ಅಂತ ಹೇಳಿದ್ರೆ, ಸಿಕ್ಸ್ ಮಂತಲ್ಲಿ ರಾಗಿ ಸರಿ ಕೊಡ್ಬೋದು, ರವೆ ಸರಿ ಕೊಡ್ಬೋದು, ಅಕ್ಕಿ ಸರಿ ಕೊಡ್ಬೋದು, ಇದು ಈ ಥರ ಎಲ್ಲ ಸರಿ ಕೊಡ್ಬೋದು. ಸೊ ಇದು ಯಾವ ಥರ ರೂಪದಲ್ಲಿ ಕೊಡಬೇಕು ಅಂತ ಹೇಳಿದ್ರೆ ಅಷ್ಟು ನೀರಾಗೂ ಇರ್ಬೋದು, ಅಷ್ಟು ತಿಕ್ಕಾಗಿರ್ಬೋದು. ಈ ಪ್ಯೂರಿ ಟೈಪ್ ಕೊಡಬೇಕು. ಪ್ಯೂರಿ ಅಂತ ಹೇಳಿದ್ರೆ ಸ್ಪೂನಲ್ಲಿ ಎತ್ಕೊಂಡ್ರೆ ಸ್ಪೂನ್ ಹಿಡಿಬೇಕು. ಸೊ ಆ ಥರ ಕನ್ಸಿಸ್ಟೆಂಟಲ್ಲಿ ಕೊಟ್ಟರೆ ಸಾಕಾಗುತ್ತೆ. ಸೊ ಅದಾದಮೇಲೆ ಫ್ರೂಟ್ಸಲ್ಲಿ ಯಾವ ಥರ ಫ್ರೂಟ್ಸ್ ನಾವು ಇಂಟ್ರೊಡ್ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ ಬನಾನ ಕೊಡ್ಬೋದು. ಅಂದರೆ ಕೋಲ್ಡ್ ಸೀಸನ್ ಇದ್ದರೆ ಅಂದರೆ ಚಿಕ್ಕ ಬಲ ಬನಾನ, ಏಲಕ್ಕಿ ಬಲ ಬಾಳೆಹಣ್ಣು ಕೊಡ್ಬೋದು. ಸೊ ಈ ಕೋಲ್ಡ್ ಸೀಸನಲ್ಲಿ ಏಲಕ್ಕಿ ಬಾಳೆಹಣ್ಣು, ಅಥವಾ ನೀವು ತಿನ್ಸೋ ಟೈಮಲ್ಲಿ ಕೋಲ್ಡ್ ಸೀಸನ್ ಇದ್ದರೆ ಸೊ ಆ ಟೈಮಲ್ಲಿ ಬನಾನ ಬೇಡ. ಸಮ್ಮರ್ ಆ ಥರ ಇದ್ದರೆ ನೀವು ನೀವು ಬನಾನ ಕೂಡ ಇಂಟ್ರೊಡ್ಯೂಸ್ ಮಾಡ್ಬೋದು. ಅದಾದಮೇಲೆ ಆ್ಯಪಲ್ ಕೊಡ್ಬೋದು. ಆ್ಯಪಲ್ನ ಯಾವ ಥರ ಕೊಡಬೇಕಂದ್ರೆ ಸಿಪ್ಪೆ ಎಲ್ಲ ಸುಲಿದು ಹಬೆಯಲ್ಲಿ ಬೇಯಿಸಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಸೊ ಅದನ್ನು ನೀವು ಪ್ಯೂರಿ ಥರ ಮಾಡಿ ಮಗುಗೆ ಕೊಡ್ಬೋದು. ಅದಾದಮೇಲೆ ಬೆಣ್ಣೆಹಣ್ಣು ಅಂತ ಸಿಗುತ್ತೆ, ಅದು ತುಂಬಾ ಅವಕಾಡೋ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಬೆಣ್ಣೆಹಣ್ಣು ಅಂತ ಕರೀತಾರೆ. ಸೊ ಅದನ್ನು ನೀವು ತೆಗೆದ್ಬಿಟ್ಟು ಸ್ಮ್ಯಾಶ್ ಮಾಡಿ ಮಕ್ಕಳಿಗೆ ತಿನ್ನಿಸ್ಬೋದು. ಅದು ವೆಯ್ಟ್ ಗೇನು ಕೂಡ ಚೆನ್ನಾಗಾಗತ್ತೆ. ಸೊ ಮಕ್ಳಿಗೂ ಹೆಲ್ದಿ ಅನಿಸುತ್ತೆ, ಹೆಲ್ದಿ ಕೂಡ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ಈ ಮೂರು ಹಣ್ಣುಗಳನ್ನ ನೀವು ಸಿಕ್ಸ್ ಮಂತಲ್ಲಿ ನೀವು ಇಂಟ್ರೊಡ್ಯೂಸ್ ಮಾಡ್ಬೋದು. ಅದಾದಮೇಲೆ ನೀವು ವೆಜಿಟೇಬಲ್ಸಲ್ಲಿ ಯಾವ್ಯಾವ ವೆಜಿಟೇಬಲ್ಸ್ ಕೊಡ್ಬೋದಪ್ಪ ಅಂತ ಹೇಳಿದ್ರೆ ಕ್ಯಾರೆಟ್ ಕೊಡ್ಬೋದು, ಬೀಟ್ರೂಟ್ ಕೊಡ್ಬೋದು, ಪೊಟ್ಯಾಟೊ ಕೊಡ್ಬೋದು, ಸ್ವೀಟ್ ಪೊಟ್ಯಾಟೊ ಕೊಡ್ಬೋದು, ಪಂಪ್ಕಿನ್ ಕೊಡ್ಬೋದು. ಸೊ ಇದನ್ನೆಲ್ಲ ನೀವು ಬೇಯಿಸಿ ಸ್ಮ್ಯಾಶ್ ಮಾಡಿ ಮಗುಗೆ ತಿನ್ನಿಸ್ಬೋದು. ಸ್ವಲ್ಪ ಒಂದು ಸ್ವಲ್ಪ ಸಾಲ್ಟ್ನ ನೀವು ಬೇಯಿಸ್ಬಿಟ್ಟು ಸಾಲ್ಟ್ ಸ್ವಲ್ಪ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಪ್ಯೂರಿ ರೂಪದಲ್ಲಿ ಮಕ್ಕಳಿಗೆ ತಿನ್ನಿಸ್ಬೋದು. ಇನ್ನು ಪಲ್ಸಸ್ ಬೇಳೆಗಳು ಯಾವ್ದಾವ್ದು ನಾವು ಇಂಟ್ರೊಡ್ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ ಮೇಯ್ನಾಗಿ ಹೆಸರು ಬೇಳೆ, ಆಮೇಲೆ ಮೈಸೂರು ಬೇಳೆ. ಮೈಸೂರು ಬೇಳೆ ಅಂತ ಕೊಟ್ಟರೆ ಸಿಗುತ್ತೆ, ಆರೆಂಜ್ ಕಲರ್ ಇರುತ್ತೆ ರೌಂಡಾಗಿ. ಸೊ ಎರಡು ಬೇಳೆನ ಬೇಳೆನ ನೀವು ಕೊಡ್ಬೋದು. ಯಾಕಂದರೆ ಅವೆರಡು ಬೇಳೆಯಲ್ಲಿ ತುಂಬಾ ಜೀರ್ಣ ಮಾಡ್ಕೊಂಥ ಶಕ್ತಿ ತುಂಬಾ ಇರುತ್ತೆ. ಹಾಗಾಗಿ ಸಿಕ್ಸ್ ಟು ನೈನ್ ಮಂತ್ಸ್ ಈ ಎರಡು ಬೇಳೆನ ನೀವು ಯೂಸ್ ಮಾಡ್ಬೋದು. ಸೊ ಕಿಚಡಿ ಥರ ಮಾಡ್ಬೋದು, ರೈಸು ಮತ್ತು ವೆಜಿಟೇಬಲ್ಸ್ ಹಾಕಿ ಕಿಚಡಿ ಥರ ಮಾಡಿ ಮಕ್ಳಿಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ನೀವು ಕೊಡ್ಬೋದು. ಸರಿ, ಮಕ್ಕಳಿಗೆ ಕೊಟ್ಟ ತಕ್ಷಣ ಫಸ್ಟು ಕೊಡಬೇಕಾದ್ರೆ ಒನ್ ಟೈಮ್ ನೀವು ಕೊಡಬೇಕಾಗತ್ತೆ. ಬೆಳಗ್ಗೆ ಟೈಮ್ ನೀವು ಚೂಸ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಮಕ್ಕಳಿಗೆ ಫಸ್ಟ್ ಟೈಮ್ ನಾವು ಕೊಡೋದ್ರಿಂದ, ಆಹಾರ ಇಂಟ್ರೊಡ್ಯೂಸ್ ಮಾಡೋದ್ರಿಂದ ಸೊ ಅದರ ಏನಾದರೂ ಅಲರ್ಜಿ ಆಗ್ಬೋದು, ಲೂಸ್ ಮೋಷನ್ ಆಗ್ಬೋದು. ಸೊ ಹಾಗಾಗಿ ತ್ರೀ ಬೆಳಗ್ಗೆನೇ ಕೊಟ್ಟರೆ ನಿಮ್ಗೆ ತ್ರೀ ಏನೇ ರಿಯಾಕ್ಷನ್ ಇದ್ರೂ ತ್ರೀ ಅವರ್ಸ್ ಒಳಗಡೆ ರಿಯಾಕ್ಷನ್ ಆಗುತ್ತೆ. ಸೊ ಹಾಗಾಗಿ ಏನೇ ಹೊಸ ಫುಡ್ ನಾವು ಕೊಡೋ ಕೊಡಬೇಕಾದ್ರೂ ಬೆಳಗ್ಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ತ್ರೀ ಡೇಸ್ ಆದಮೇಲೆ ಏನೂ ರಿಯಾಕ್ಷನ್ ಆಗಿಲ್ಲ ಆ ಫುಡ್ ಕೊಟ್ಟಿದ್ರಿಂದ ಅಂತ ಹೇಳಿದ್ರೆ ನೀವು ಅದನ್ನು ಖಂಡಿತವಾಗ್ಲೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಏನಾದರೂ ರಿಲೇ ರಿಯಾಕ್ಷನ್ ಆಯಿತು, ಅಲರ್ಜಿ ಆಯಿತು ಅಂದರೆ ಅದು ಮಗುಗೆ ಫುಡ್ ಅಡ್ಜಸ್ಟ್ ಆಗಿಲ್ಲ, ಸೊ ನೀವು ಸ್ಟಾಪ್ ಮಾಡಬೇಕಾಗತ್ತೆ. ಅದಾದಮೇಲೆ ಆರರಿಂದ ಒಂಬತ್ತು ತಿಂಗಳ ಮಕ್ಕಳು ಎಷ್ಟು ಊಟ ತಿನ್ಬೋದು?
ಅದ್ರದ್ದು ಸ್ಟೊಮೆಕ್ ಏನಿರುತ್ತೆ ಇಷ್ಟು ಮುಷ್ಟಿಯಷ್ಟೇ ಇರುತ್ತೆ. ಒಂದ್ ಸ್ಪೂನ್ ಅಥವಾ ಎರಡು ಸ್ಪೂನ್ ತಿಂದ್ರೆ ಹೆಚ್ಚು. ತಾಯಿ ಎದೆ ಹಾಲು ಕೊಡ್ತಾ ಇರ್ತೀವಿ. ಸೊ ಅದಾದ್ಮೇಲೆ ಎರಡು ಸ್ಪೂನ್ ಅಷ್ಟೇ ತಿನ್ನುತ್ತೆ, ಅದಕ್ಕಿಂತ ಜಾಸ್ತಿ ಅದು ತಿನ್ನೋದಿಲ್ಲ. ಸೊ ಏನ್ ಮಗು ಎರಡೇ ಸ್ಪೂನ್ ತಿಂತು ತಿಂತಾ ಇಲ್ಲ ಅಂತ ನೀವು ಟೆನ್ಷನ್ ಮಾಡೋದು ನೆಸೆಸಿಟಿ ಇಲ್ಲ. ಸೊ ಕ್ರಮೇಣ ಹೋಗ್ತಾ ಹೋಗ್ತಾ ಅದು ಅಂದ್ರೆ ಎಂಟು ಒಂಬತ್ತು ತಿಂಗಳಿಗೆ ಅದು ಅರ್ಧ ಬೌಲು ಕಾಲ್ ಬೌಲ್ ಬೌಲ್ ಅಷ್ಟು ತಿನ್ನೋದಕ್ಕೆ ಖಂಡಿತವಾಗ್ಲೂ ತಿನ್ನುತ್ತೆ, ತಿನ್ನೋದಕ್ಕೆ ಪ್ರಯತ್ನ ಕೂಡ ಪಡುತ್ತೆ. ಸೊ ಇವಾಗ ಸ್ಟಾರ್ಟಿಂಗ್ ಸಿಕ್ಸ್ ಮಂತ್ ಹೊಸದ ಹೊಸ ಫುಡ್ಗೆ ಅಡ್ಜಸ್ಟ್ ಆಗಿರೋದ್ರಿಂದ ಅದು ಒನ್ ಆರ್ ಟೂ ಸ್ಪೂನು ತಿನ್ನತ್ತೆ ಅಷ್ಟೇನೆ. ಅದಾದ್ಮೇಲೆ ಅದಕ್ಕೆ ನೀರು ಕೊಡ್ಬೋದಾ ಅಂತ ನೀವು ಕೇಳಿದ್ರೆ, ಸೊ ಆಲ್ರೆಡಿ ತಾಯಿ ಎದೆ ಹಾಲು ಕೊಡ್ತಾ ಇರ್ತೀರಾ, ನೀರು ನೆಸೆಸಿಟಿ ಇಲ್ಲ. ಸೊ ಬೇಕು ಅನ್ಸಿದ್ರೆ ನೀವು ಒಂದು ಅರ್ಧ ಸ್ಪೂನು ಕಾಯಿಸಿ ಆರಿಸಿರೋಂಥ ನೀರನ್ನ ನೀವು ಊಟ ಆದ ನಂತರ ನೀವು ಕೊಡ್ಬೋದು, ಏನು ತೊಂದರೆ ಇಲ್ಲ. ಸೊ ಅದಾದ್ಮೇಲೆ ದಯವಿಟ್ಟು ಒಂದು ವರ್ಷ ತನಕ ಯಾವುದೇ ಕೌ ಮಿಲ್ಕ್ ಆಗಲಿ ಅಥವಾ ಪಾಕೆಟ್ ಮಿಲ್ಕ್ ಆಗಲಿ ಖಂಡಿತವಾಗ್ಲೂ ಕೊಡಕ್ ಕೊಡಲೇಬೇಡಿ. ಸೊ ಒಂದು ವರ್ಷ ಆದ ನಂತರ ನೀವು ಕೌ ಮಿಲ್ಕ್ನ ಕೊಡ್ಬ ಕೊಡಬಹುದು, ಇಂಟ್ರೊಡ್ಯೂಸ್ ಮಾಡ್ಬೋದು. ಸೊ ಅದ್ರೊಳಗಡೆ ದಯವಿಟ್ಟು ಹಸು ಹಾಲು ಆಗಿರೋದು, ಪಾಕೆಟ್ ಹಾಲು ಆಗಿರ್ಬೋದು, ಯಾವುದನ್ನು ಖಂಡಿತವಾಗ್ಲೂ ಕೊಡಬೇಡಿ. ಮನೇಲಿ ಮಾಡಿ ಅಂತ ಆಹಾರನೇ ಮಕ್ಕಳಿಗೆ ಕೊಡಿ. ಸೊ ಸ್ಟಾರ್ಟಿಂಗ್ ಒನ್ ಟೈಮ್, ಒಂದು ದಿನಕ್ಕೆ ಒನ್ ಟೈಮ್ ಕೊಡಿ. ಅದಾದ್ಮೇಲೆ ಫಿಫ್ಟೀನ್ ಡೇಸ್ ಆದಮೇಲೆ ಒಂದ್ ದಿನಕ್ಕೆ ಟೂ ಟೈಮ್ಸ್. ಇನ್ನು ಮಕ್ಕಳಿಗೆ ಆಹಾರ ಕೊಡುವಂತ ಕ್ರಮಗಳೇನೇನಪ್ಪ ಅಂತ ಹೇಳಿದ್ರೆ, ಮಕ್ಕಳಿಗೆ ಯಾವತ್ತೂ ಅಷ್ಟೇ ಊಟ ಮಾಡ್ಬೇಕಾದ್ರೆ ಮಲಗಿಸಿ ಊಟ ಮಾಡಿಸ್ಬೇಡಿ.
ಇಂಟ್ರೊಡ್ಯೂಸ್ ಮಾಡಿ.
ತೊಡೆ ಮೇಲೆ ಕುಳ್ಸ್ಕೊಳ್ಳಿ, ಇಲ್ಲ ಚೇರ್ ಚೇರ್ ಮೇಲೆ ಇಟ್ಕೊಂಡು ನೀವು ಊಟ ಮಾಡಿಸ್ಬೇಕಾಗತ್ತೆ. Because ನಾವು ಮಲಗಿಸ್ಕೊಂಡು ಕೊಟ್ಟಾಗ ಏನಾಗುತ್ತೆ, ಎದೆ ಮೇಲೆ ಇರುತ್ತೆ. ಸೊ ಶ್ವಾಸಕೋಶ ತುಂಬಾನೇ ಇನ್ಫೆಕ್ಷನ್ ಆಗ್ಬಿಡುತ್ತೆ. ಹಾಗಾಗಿ ಆ ಮಲಗಿಸ್ಕೊಂಡು ಊಟ ಮಾಡಿಸ್ಬೇಡಿ. ಅದಾದ ನಂತರ ಮಕ್ಳ ಮಕ್ಕಳಿಗೆ ಮೊಬೈಲ್ ಕೊಟ್ಟು ಊಟ ಮಾಡಿಸೋ ಅಂಥದ್ದು. ಸೊ ಏನ್ ಮಾಡ್ತೀವಿ ನಾವು, ಸರಿ ಬೇಗ ಬೇಗ ತಿನ್ಬೇಕು, ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮೊಬೈಲ್ ಕೊಟ್ಬಿಟ್ಟು ಮಕ್ಕಳು ಬೇಗ ಊಟ ಮಾಡ್ಲಿ ಅಂತ ಹೇಳ್ಬಿಟ್ಟು ಮೊಬೈಲ್ ಕೊಟ್ಬಿಟ್ಟು ನಾವು ಊಟ ಮಾಡಿಸ್ತೀವಿ. ಖಂಡಿತವಾಗ್ಲೂ ಆ ತಪ್ಪನ್ನ ಯಾವತ್ತೂ ಮಾಡಬೇಡಿ. Because ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡಿ, ಮಕ್ಕಳಿಗೆ ಒಂದು ಕತೆ ಹೇಳೋದ್ರಿಂದನೋ ಇಲ್ಲ ಸ್ಟೋರಿ ಬುಕ್ಸು ಪಿಕ್ಚರ್ಸ್ ಇರುತ್ತೆ, ಆ ಪಿಕ್ಚರ್ಸ್ ನೋಡೋ ನೋಡ್ಸೋದ್ರಿಂದನೋ ಊಟ ಮಾಡಿಸಿದ್ರೆ ಅವ್ರ ಜೊತೆನೂ ಸಮಯ ಕಳ್ದಂಗಿರುತ್ತೆ. ಸೊ ಅದಾದ್ಮೇಲೆ ಮಕ್ಕಳಿಗೆ ಈ ಈ ವಯಸ್ಸಲ್ಲಿ ನಾವು ಮಕ್ಕಳಿಗೆ ಮೊಬೈಲ್ ಕೊಟ್ಟು ಅಡಿಕ್ಟ್ ಮಾಡ್ಬಿಟ್ರೆ ಅವರು ಮುಂದೆ ಹೋಗ್ತಾ ಹೋಗ್ತಾ ಮೊಬೈಲ್ ಇದ್ರೇನೆ ಊಟ ಮಾಡೋದು, ಆ ಥರ ಮೆಂಟಾಲಿಟಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಆ ತಪ್ಪನ್ನ ಖಂಡಿತವಾಗ್ಲೂ ಮಾಡಬೇಡಿ. ಅದಾದ್ಮೇಲೆ ಅದಾದ್ಮೇಲೆ ಹೊಸ ಫುಡ್ ಏನಾದ್ರೂ ಕೊಡ್ಬೇಕಾದ್ರೆ ನಾವು ಬೆಳಗ್ಗೆನೆ ಕೊಡ್ಬೇಕಾಗತ್ತೆ. ಸೊ ಬೆಳಗ್ಗೆನೆ ಕೊಟ್ಟು ಅದಾದ್ಮೇಲೆ ತ್ರೀ ಡೇಸ್ ನಾವು ಅಬ್ಸರ್ವ್ ಮಾಡ್ಬೇಕು. ಅದಕ್ಕೆ ಏನು ರಿಯಾಕ್ಷನ್ ಆಗಿಲ್ಲ ಅಂದ್ರೆ ನೀವು ಆ ಫುಡ್ನ ಕಂಟಿ ಏನು ಆಗೋದಿಲ್ಲ ಮಗುಗೆ. So you can give it that food, continuity ಮಾಡ್ಬೋದು. ಆ ಫುಡ್ ಕೊಡೋದ್ರಿಂದ ಮಗು ಮಗುಗೆ ಯಾವ ಥರ ಅಲರ್ಜಿ ಏನು ಆಗೋದಿಲ್ಲ. ಹಾಗಾಗಿ ನೀವು ಕಂಟಿನ್ಯೂಸ್ ಆಗಿ ಆ ಫುಡ್ನ ಸ್ಟಾರ್ಟ್ ಮಾಡ್ಬೋದು. ಸೊ I think hope ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye bye, thank you so much.